ಏನು ನಮ್ಮ ಮಾದೇವಣ್ಣವ್ರ ತಂದೆ, ನಮ್ಮ ಸಂಜಯ್ ಅವ್ರ ತಂದೆ, ಪುನೀತ್ ಅವ್ರ ತಂದೆ, ಸ ನಮ್ಮ ಸತೀಶ್ ಅವ್ರ ತಂದೆ, ಇವರೆಲ್ಲ ಹೋರಾಟದಿಂದ ನಾವೆಲ್ಲ ಮಾನ ಮರ್ಯಾದೆಗೆ ಇವತ್ತು ಮುನ್ಸಿಪಾಲ್ಟಿಲಿ ಬದುಕ್ತಾ ಇದ್ದೀವಿ. ನಮಗೆಲ್ಲ ಅರ್ಹತೆ ಇದ್ರೂ ಕೂಡ ಸರ್ಕಾರ ನಮಗೆ ಸರಿಯಾದ ಗೌರವ ಕೊಡದೇ ಇರುತ್ತೆ. ನಮಗೆ ವಿಧಾನಸೌಧದಲ್ಲಿ ಪ್ಯಾನ್ ಹಾಕೊಂಡು ಕುತ್ಕೊಂಡಿರ್ತಕ್ಕಂಥ ಅಯೋಗ್ಯ ನನ್ನ ಮಕ್ಕಳಿಗೆ, ಸಣ್ಣ ನನ್ನ ಮಕ್ಕಳಿಗೆ ನೀವು ಜ್ಯೋತಿ ಸಂಜೀವಿನಿ ಕೊಡ್ತೀರಿ, ಭ್ರಷ್ಟಕ್ಕೆ ಜ್ಯೋತಿ ಸಂಜೀವಿನಿ ಕೊಡ್ತೀರಿ. ಕಷ್ಟಪಟ್ಟು ಕೆಲಸ ಮಾಡ್ತಕ್ಕಂಥ ನಮ್ಮ ಪೌರ ಸೇವಾ ನೌಕರರಿಗೆ ಜ್ಯೋತಿ ಸಂಜೀವಿನಿ ಕೊಡಬೇಕು ಅಂತ ಹೇಳಿ ಒಂದು ಜವಾಬ್ದಾರಿಯುತ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ನಾವು ಈ ಸರ್ಕಾರಕ್ಕೆ ಮಾನ ಮರ್ಯಾದೆ ಇದ್ರೆ, ಈ ಸರ್ಕಾರಕ್ಕೆ ಏನಾದ್ರು ಒಂದ್ ಸ್ವಲ್ಪ ಕೀವು ರೊಚ್ಚಿಗಿದ್ರೆ, ನಮ್ಮ ಪೌರ ಸೇವಾ ನೌಕರರ ಕಷ್ಟಜೀವಿಗಳು. ಕೋವಿಡ್ ಸಂದರ್ಭದಲ್ಲಿ ನಮ್ಮ ಪೌರ ನೌಕರರು ತಮ್ಮ ಜೀವವನ್ನು ಒತ್ತೆ ಇಟ್ಟು ಹೆಣಗಳನ್ನು ಸುಟ್ಟಿದ್ದೀವಿ, ಮಣ್ಣು ಮಾಡಿದ್ದೀವಿ, ಬೇಕಾದ ಜನಕ್ಕೆ ಅನ್ನ ಕೊಟ್ಟಿದ್ದೀವಿ, ಬೇಕಾದ ಜನಕ್ಕೆ ಆಶ್ರಯ ಕೊಟ್ಟಿದ್ದೀವಿ, ನಿರ್ಗತಿಗೆ ಆಶ್ರಯ ಕೊಟ್ಟಿದ್ದೀವಿ. ಅದಕ್ಕೋಸ್ಕರ ನಮ್ಮ ಬೇಡಿಕೆಗಳನ್ನು ಸರ್ಕಾರ ಈಡೇರಿಸಬೇಕು. ಮುನ್ಸಿಪಾಲ್ಟಿ ನೌಕರರ ಮಲತಾಯಿ ಧೋರಣೆ ಮಾಡಬಾರ್ದು. ನಾವೆಲ್ಲ ಒಂದಾಗಿದ್ದೀವಿ, ಒಗ್ಗಟ್ಟಾಗಿದ್ದೀವಿ ಅಂತ ಹೇಳಿ ನಮ್ಮನ್ನು ಬೈಫರ್ಕೇಶನ್ ಮಾಡೋದು, ನೀವು ಪೌರ ಕಾರ್ಮಿಕರು ಬೇರೆ, ಯು ಜಿ ಡಿ ನೌಕರರು ಬೇರೆ, ವಾಟರ್ ಸಪ್ಲೈನವ್ರು ಬೇರೆ, ಕಂಪ್ಯೂಟರ್ ಆಪರೇಟರ್ ಬೇರೆ ಅಂತ ಹೇಳಿ ನಮ್ಗೆ ಅವಮಾನ ಮಾಡ್ತಾ ಇದ್ದೆ. ಎಲ್ಲ ಡ್ರೈವರ್ಗಳಿಗೆ ನಾವು ಸರ್ಕಾರ ಒತ್ತಾಯಿಸ್ತೀವಿ, ಪಿಂಚಣಿ ಕೊಡಬೇಕು, ಜ್ಯೋತಿ ಸಂಜೀವಿನಿ ಕೊಡಬೇಕು. ಡ್ರೈವರ್ಗಳು ಯಾರ್ಯಾರು ಅವ್ರು ಆಕ್ಸಿಡೆಂಟ್ ಆಗೋದು ಬೇಡ, ಅವ್ರೇನಾದ್ರು ಆಕ್ಸಿಡೆಂಟ್ ಆಗಿ ಸತ್ರೆ ಅವ್ರ ಮನೆಗೆ ಐವತ್ತು ಲಕ್ಷ ರೂಪಾಯಿ ಇಡಿಗಂಟು ಕೊಡ್ತಕ್ಕಂಥ ಸರ್ಕಾರ ಯೋಜನೆ ಜಾರಿಗೆ ತರಬೇಕು. ಒಬ್ಬ ಡ್ರೈವರ್ ಗಾಡಿ ಬಂದ ತಕ್ಷಣ ತಪ್ಪಲಿ ಮಗ ಆಯ್ತಾನೆ ಅವನು. ನಮ್ಮ ನೌಕರ ಮೇಲೆ ದಬ್ಬಾಳಿಕೆ ಜಾಸ್ತಿ ಆಯ್ತದೆ. ಮೊನ್ನೆ ನೋಡಿ, ಸಂಘಟನೆ ಏನಕ್ಕೆ ಬೇಕು ಅಂದ್ರೆ, ಮೊನ್ನೆ ಒಬ್ಬ ಚೀಫ್ ಆಫೀಸರ್ನ, ಚಿತ್ರದುರ್ಗ ಜಿಲ್ಲೆ ಚೀಫ್ ಆಫೀಸರ್ನ ದುಡ್ಡು ಕೊಟ್ಟು ಮೋಸದಿಂದ ದೇವಸ್ಥಾನದ ದುಡ್ಡು ಹೊಡ್ಕೊಂಡು ಹೋಗ್ಬಿಟ್ಟು.